ಚನ್ನಗಿರಿ ತಾಲೂಕಿನ ಹೊದಿಗೆರೆ, ಹೊನ್ನನಾಯಕನಹಳ್ಳಿ, ಬೆಂಕಿಕೆರೆ ಸುತ್ತಮುತ್ತ ಕಳೆದ ಎರಡು ಮೂರು ತಿಂಗಳಿಂದ ಜನರನ್ನ ಭೀತಿಗೊಳಿಸ್ತಾ ಇದ್ದಂತಹ ಚಿರತೆ ಈಗ ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದಿದೆ. ಚನ್ನಗಿರಿ ವಲಯ ಅರಣ್ಯ ಇಲಾಖೆಯ ನಿಪುಣ ಕಾರ್ಯಾಚರಣೆಯಿಂದಾಗಿ ಸುಮಾರು ಮೂರರಿಂದ ನಾಲ್ಕು ವರ್ಷದ ಹೆಣ್ಣು ಚಿರತೆ ಸೆರೆ ಬಿದ್ದಿದ್ದು, ಗ್ರಾಮಸ್ಥರಲ್ಲಿ ಈಗ ನಿಟ್ಟುಸಿರು ಬಿಟ್ಟಂತಾಗಿದೆ. ಚಿರತೆ ಹೊನ್ನನಾಯಕನಹಳ್ಳಿಯಿಂದ ಹೊದಿಗೆರೆಗೆ ಹೋಗುವ ರಸ್ತೆಯ ಪಕ್ಕದಲ್ಲಿರುವ ಸಂತೋಷ್ ರವರ ಮನೆಯ ಹತ್ತಿರ ಇಟ್ಟಿದ್ದ ಬೋನಿಗೆ ಬಿದ್ದಿದ್ದು, ಅರಣ್ಯ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಧಾವಿಸಿ ಚಿರತೆಯನ್ನ ಸುರಕ್ಷಿತವಾಗಿ ಕಾಡು ಪಕ್ಕಕ್ಕೆ ಕೊಂಡೊಯ್ದಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಚನ್ನಗಿರಿ ವಲಯ ಅರಣ್ಯಾಧಿಕಾರಿ, ಉಪ ವಲಯ ಅರಣ್ಯಾಧಿಕಾರಿ ಸುಧಾಕರ್ ಹಾಗೂ ಸಿಬ್ಬಂದಿಗಳಾದ ಲಿಂಗಪ್ಪ, ರಂಗಪ್ಪ, ಬಸವರಾಜ ಕಡೋಣಿ, ಬಸವನಗೌಡ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಮರವಂಜಿ ಶಾಖೆಯ ಉಪ ವಲಯ ಅರಣ್ಯಾಧಿಕಾರಿ ಅಣ್ಣ ನಾಯಕ್ರವರು ಮಾತನಾಡಿ, ಚಿರತೆಯು ಸಂಪೂರ್ಣವಾಗಿ ಸುರಕ್ಷಿತ ಸ್ಥಿತಿಯಲ್ಲಿದೆ. ವೈದ್ಯಕೀಯ ತಪಾಸಣೆ ನಡೆಸಿದ ಬಳಿಕ ಇಂದು ತಡರಾತ್ರಿ ಭದ್ರಾ ಅಭಯಾರಣ್ಯಕ್ಕೆ ಬಿಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಗ್ರಾಮಸ್ಥರು ಕಳೆದ ಕೆಲ ತಿಂಗಳಿಂದ ಚಿರತೆಯ ಓಡಾಟದಿಂದ ಭಯಭೀತರಾಗಿದ್ದಾರೆ. ಅರಣ್ಯ ಇಲಾಖೆಯ ತ್ವರಿತ ಕಾರ್ಯಾಚರಣೆ ಮತ್ತು ಗ್ರಾಮಸ್ಥರ ಸಹಕಾರದಿಂದ ಈಗ ಆ ಭಾಗದ ಜನರು ಭಯಮುಕ್ತರಾಗಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಯ ಶ್ರಮ ಮತ್ತು ಜಾಗೃತಿ ಕಾರ್ಯಕ್ಕೆ ಚನ್ನಗಿರಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಶ್ವೇತಾ ಶ್ಲಾಘಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಗ್ಲು, PrajaPower TV, Davanagere.
ತೋಟದಲ್ಲಿ ಇದಾಗಿರೋದು.
ಹಾಂ
ಇವ್ರ ತೋಟದಲ್ಲೇ ಅದನ್ನ ನಾವು ಬೋನ್ ಇಟ್ಟಿದ್ವು.
ಹಾಂ
ಅವರು ಅವರ ಡೈಲಿ ಪಾಪ ಕಾಳಜಿ ವಹಿಸ್ಕೊಂಡು ಡೈಲಿ ನಾಯಿ ಕಟ್ತಾ ಇರೋರು.
ಎಷ್ಟು ದಿವಸದಿಂದ ಬಂದಿಟ್ಟಿದ್ರಿ
ನಾಯಿ ಕಟ್ಟಿ ಆನಂತರ ಬೆಳಿಗ್ಗೆ ಇಂಟಿಮೇಷನ್ ಮಾಡಿದ್ರು.
ಅಣ್ಣ? ಎಷ್ಟು ದಿವಸದಿಂದ ಈ ಥರ
ಸುಮಾರು ಒಂದು ತಿಂಗಳಿಂದ ಇದು ಮೂವ್ಮೆಂಟ್ ಇದೆ ಇದು.
ಮೂಮೆಂಟ್ ಇದೆ?
ಹೌದು.
ಒಂದೇ ಇದೆಯಾ, ಮತ್ತೆ ಏನಾರು ಇದಾವ ಅಂತೇಳಿ?
ಅಲ್ಲ, ಈಗ ಸಾಮಾನ್ಯವಾಗಿ ಒಂದು ಈಗ ನೋಡಿದರೆ ಇವರು ರೈತರುಗಳು ಹೇಳೋ ಪ್ರಕಾರ ಕಾಡು ಅಕ್ಕಪಕ್ಕ ಇರೋದ್ರಿಂದ ಮೂವ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ಹೌದು, ಅದನ್ನು ಕೂಡ ನಾವು ಸೆರೆ ಹಿಡಿತೀವಿ, ಅದನ್ನು ಕೂಡ ಸೆರೆ ಹಿಡಿತೀವಿ.
ಹ್ಞೂ ಹ್ಞೂ ಇದು ಅಂದಾಜು ಎಷ್ಟು ವರ್ಷದ ಮರಿ ಇರ್ಬೇಕಂತ?
ಸುಮಾರು ಇದೊಂದು ಎರಡು ಎರಡು ವರ್ಷದ ಮರಿ ಇದೆ.
ಎರಡು ಮರಿ. ನೆಕ್ಸ್ಟ್ ಏನು ಏನು ಮಾಡ್ತಾರೆ ಇದನ್ನ ಮರಿನ?
ಇದನ್ನ ನಾವು ನೆಕ್ಸ್ಟ್ ನಮ್ಮ ಆರ್ ಎಫ್ ಇಂಟಿಮೇಷನ್ ಮಾಡ್ತೀವಿ. ಆನಂತರ ಅವರು ಡಿ ಸಿ ಎಫ್ ಇಂಟಿಮೇಷನ್ ಮಾಡ್ತಾರೆ.
ಡಾಕ್ಟರ್ ಹತ್ರ
ಅದನ್ನ ಆದಷ್ಟು ವೈಲ್ಡ್ ಲೈಫ್ ಅಲ್ಲೇ ಬಿಡಕ್ಕೆ
ಮತ್ತೆ ಬೋನರ್ ಇಟ್ಟಿದ್ರೇನುವಾ?
ನೆಕ್ಸ್ಟ್ ಈ ಬೋನ್ ಶಿಫ್ಟ್ ಮಾಡಿ ಇಲ್ಲಿಗೆ ಇದು ಮಾಡ್ತೀವಿ.
ಹೌದಾ?
ಮತ್ತೆ ತಮ್ಮ ಹೆಸರು?
ಅಣ್ಣ ನಾಯ್ಕ, Thanks.
ಓಕೆ.
ಮನುಷ್ಯ ಸಾಯ್ಬೋದು, ಅದು ಚಿರತೆ ಸಾಯ್ಬೋದು. ಮನುಷ್ಯ ಸಾಯ್ಬೋದು.
ಇಲ್ಲ, ಯಾರು ಸಾಯಂಗಿಲ್ಲ.
ಏ ನಿಲ್ಸ್ರಿ,
ತಡೀರಿ ತಡೀರಿ
ಒಂದ್ ನಿಮಿಷ ಕೇಳಿ, ಒಂದ್
ನಿಲ್ಸ್ರಿ ಒಂದ್
ತಡೀರಿ ತಡೀರಿ, ಒಂದು ಐದು ನಿಮಿಷ ನಿಲ್ಲಿಸಿ.
ನಿಮಿಷ ಕೇಳಿ, ಒಂದ್ ನಿಮಿಷ.
ಮನುಷ್ಯ ಸಾಯ್ಬೋದು,
ಯಾರು ಸಾಯಂಗಿಲ್ಲ.
ಕುರಿ ಹಿಡ್ಕೊಂಡ್ ತಿಂತೈತಿ, ಅವೆಲ್ಲ ತಿಂತವೆ, ಅವನ್ನೆಲ್ಲ ಕೇಳಿರಿ.
ಅದು ಸಾಯ್ತಪ್ಪ, ಸಾಯಿಸ್ತಪ್ಪ, ಅದು ಸಾಯಿಸ್ತಪ್ಪ.
ಅದಕ್ಕೆ ನೋಡಿ, ಹಾ ಹಾ
ನಮಗೆ ನಮ್ಮ ಇದಕ್ಕೆ ಕೂತ್ಕೊಳ್ಳೋದು ಮನುಷ್ಯ ಸಾಯ್ಬ ಸಾಯಂಗಿಲ್ಲ.
ಆ ಥರ ಪ್ರಾಣಿ, ವನ್ಯ ಪ್ರಾಣಿ
ಒಂದ್ ನಿಮಿಷ ಒಂದ್ ನಿಮಿಷ ನೀನೇ ಆ ಥರ ಬಂದು ಸಿಕ್ ನೀನೇ ಸತ್ಬಿಟ್ಟಪ್ಪ.
ಕೇಳಿ.
ಆ ನೀನ್ ನೀನ್ ಸಿಗ.